ನಮಸ್ಕಾರ ವೀಕ್ಷಕರೇ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಕೋಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸ ವಿಲೇವಾರಿಗೆ ಚಾಲನೆಯನ್ನ ನೀಡಲಾಯಿತು.
ಸಮಸ್ಯೆ ಇತ್ತು. ಇವತ್ತು ಇಡೀ ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಎಲ್ಲರಿಗೂ 100% ಖುಷಿಯಾಗೈತೆ ಇವತ್ತು. ಯಾಕೆಂದರೆ ಕಸದ್ದು ಭಾರಿ ಸಮಸ್ಯೆ ಇದೆ. ಎಲ್ಲಿ ಹಾಕ್ಬೇಕು ಅಂತ ಜನಗಳಿಗೆ, ಮನೆ ಕಸ ಎಲ್ಲಿ ಹಾಕ್ಬೇಕು ಅಂತ ಭಾರಿ ತಲೆ ಕೆಡಿಸ್ಕೊಂಬಿಟ್ಟಿದ್ದಾರೆ ಜನಗಳು. ಇವತ್ತು ಭಾರಿ ಖುಷಿಯಾಗವ್ರೆ ಜನಗಳು. ನಮ್ಮ ಸೋಮಶೇಖರ ನೇತೃತ್ವದಲ್ಲಿ ಇವತ್ತು ಒಳ್ಳೆ ಕೆಲಸ ಆಗುತ್ತೆ ಅಂತ.
ನನ್ನ ಹೆಸರು ಕೋಮಲಾ ಸೋಮಶೇಖರ್ ಅಂತ, ಕೋಡಿಗೆಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮ ಮೆಚ್ಚಿನ ನಾಯಕರಾದ, ನಾಯಕರಿಗಿನ್ನ ಹೆಚ್ಚಾಗಿ ನಮಗೆ ಒಡಗುಟ್ಟ ಅಣ್ಣನಿಗಿನ್ನ ಹೆಚ್ಚಾಗಿದ್ದಾರೆ ನಮ್ಮ ಎಸ್ ಟಿ ಸೋಮಶೇಖರ್ ಅವರು. ಬಹಳಷ್ಟು ನಾವು ಹೇಳಿದ ಕೆಲಸಕ್ಕೆ ಎಲ್ಲದಕ್ಕೂ ತಲೆ ಹೋಗ್ಬಿಟ್ಟು ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾರೆ. ಏನಂದರೆ ಅವ್ರಿಗಿನ್ನೂ ಭಗವಂತ ಆಯುಸ್ಸು ಆರೋಗ್ಯ ಭಾಗ್ಯ ಹೆಚ್ಚಾಗಿ ಕೊಡಲಿ. ನಮ್ಮ ಸದಸ್ಯರು ನಾಗರಾಜ್ ಅವರು ಹೋಗಿ ನಮ್ಮನ್ನು ಜೊತೆ ಜೊತೆಗೆ ಒಂದುಗೂಡಿಕೊಂಡು ಕರ್ಕೊಂಡು ಹೋಗಿ ಏನೇ ಕೆಲಸ ಬೇಕಾದ್ರೂ ಕೇಳ್ತಾರೆ. ಅವರು ಬ್ಲಾಕ್ ಅಧ್ಯಕ್ಷರಾಗಿ, ವಾರ್ಡ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನೂ ಹೆಚ್ಚು ಮಟ್ಟದಲ್ಲಿ ನಮ್ಮ MLA ಅವರು, ನಮ್ಮ ನಾಗರಾಜ್ ಸರು ಬೆಳಿಬೇಕು ಅಂತ ನಮಗೆ ಬಹಳ ಖುಷಿ ಇದೆ. ಎಸ್ ಟಿ ಸೋಮಶೇಖರ್ ಅವರಿಗೆ ತುಂಬ ಹೃದಯದ ಧನ್ಯವಾದ. ಎಲ್ಲ ಮೆಂಬರ್ಸ್ಗಳ ಕಡೆಯಿಂದಲೂ ಧನ್ಯವಾದ ಸರ್.
ಏನು ನಮ್ಮ ಕೊಡಿಗೆಹಳ್ಳಿ ಪಂಚಾಯತಿ ಕಸಮುಕ್ತ ಒಂದು ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ ಅಂತ ಆಗೋದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಎಸ್ ಟಿ ಸೋಮಶೇಖರ್ ಗೌಡ್ರವರು. ಅವರಿವತ್ತು ಮನಸ್ಸು ಮಾಡಿ ಕಸದ ಒಂದು ಕಸಮುಕ್ತ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಿರೋದಕ್ಕೆ ನಮಗೆಲ್ಲರ ಮೆಂಬರ್ಸ್ಗೂ ಕೂಡ ಭಾಳ ಖುಷಿಯಾದಂಥ ವಿಚಾರ. ಅದಕ್ಕೆ ಮುಖ್ಯವಾದ ಕಾರಣಕರ್ತರು ಅಂತಂದರೆ ನಮ್ಮ ಚಂದ್ರಶೇಖರ್ ಅವರು. ಯಾಕೆಂದರೆ ನಾವು ಒಕ್ಕೂಟಕ್ಕೆ ಇದನ್ನು ಕೊಡಬೇಕು ಅಂತ ಹೊರಟಾಗ ಒಕ್ಕೂಟದ ಮಹಿಳೆಯರು ಯಾರೂ ಇದಕ್ಕೆ ಮುಂದೆ ಬರಲಿಲ್ಲ. ನಾನು ಮಾಡ್ತೀನಿ, ಕಸವನ್ನು ಎತ್ತಿಸುವಂಥ ಕೆಲಸಗಳನ್ನು, ಗಾಡಿ ಬಿಡುವಂಥ ಕೆಲಸಗಳನ್ನ ನಾನು ಮಾಡ್ತೀನಿ ಅಂತೇಳಿ ನಮ್ಮ ಕೊಡಿಗೆಹಳ್ಳಿ ಮೆಂಬರ್ ಆದಂತಹ, ಪಂಚಾಯತಿ ಮೆಂಬರ್ ಆದಂತಹ ಚಂದ್ರಶೇಖರ್ ಅವರು ಮುಂದೆ ಬಂದರು. ಅವರು ವೃತ್ತಿಯಲ್ಲಿ ವಕೀಲರು ಸಹ. ನಂಗೆ ತುಂಬ ಖುಷಿ ಆಗ್ತಾ ಇದೆ ಅವರು ಮುಂದೆ ಬಂದು ಕಸ ಮುಕ್ತ ಗ್ರಾಮ ಪಂಚಾಯತಿಯನ್ನಾಗಿ ಮಾಡೋಕ್ಕೆ ನಾನು ಸದಾ ಸಿದ್ಧರಾಗಿರ್ತೀನಿ ಅಂತ ಅವರು ಮುಂದೆ ಬಂದಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲ ಇಡೀ ಗ್ರಾಮ ಪಂಚಾಯತಿಯ ಪರವಾಗಿ, ಎಲ್ಲ ಸದಸ್ಯರ ಪರವಾಗಿ ನಾನು ಅವ್ರಿಗೆ ಮತ್ತು ನಮ್ಮ ಎಸ್ ಟಿ ಸೋಮಶೇಖರ್ ಸರ್ ಅವ್ರಿಗೆ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟ.
ಕಸ ವಿಲೇವಾರಿ ಬಗ್ಗೆ ಇವತ್ತು ನಮ್ಮ ಕೋಡಿಗೆಹಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಪ್ರತಿ ಗ್ರಾಮದಲ್ಲಿ ಇರುವಂತಹ ಕಸ ವಿಲೇವಾರಿ ಮಾಡೋದ್ರ ಬಗ್ಗೆ ಒಂದು ಅಭೂತಪೂರ್ವವಾದವನ್ನು ಹೆಜ್ಜೆಯನ್ನು ಇಟ್ಟಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವತ್ತು ಕಸದ ಸಮಸ್ಯೆ BBMPಲೂ ಕೂಡ ವ್ಯಾಪಕವಾಗಿ ಹರಡೈತೆ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಸವನ್ನು ಸೆಗ್ರಿಗೇಷನ್ ಮಾಡೋದಕ್ಕೆ ಅವಕಾಶ ಕಲ್ಪಿಸ್ಕೊಂಡು ಅದ್ರ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸೋದಲ್ದಿರ ಪ್ರತಿ ಮನೆಗೆ ಕಸದ ಬುಟ್ಟಿಗಳನ್ನು ಕೊಟ್ಟು ಆ ಕಸವನ್ನು ಸಂಗ್ರಹಿಸಿ ನಮ್ಮ ಗ್ರಾಮವನ್ನು ಸ್ವಚ್ಛವಾಗಿಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ನಮ್ಮ ಸದಸ್ಯರಾದಂತಹ ಚಂದ್ರಶೇಖರ್ ಅವರ ಅವಿರತ ಪರಿಶ್ರಮದಿಂದಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿದೆ. ಇದಕ್ಕೆ ನಮ್ಮ ಶಾಸಕರಾದಂತಹ ಸೋಮಶೇಖರ್ ಅವರು ಸಹ ಸಹಕಾರವನ್ನು ನೀಡಿರ್ತಾರೆ. ಈ ಕಸ ವಿಲೇವಾರಿ ಮಾಡೋದಕ್ಕೆ, ಈ ಕಸವನ್ನು ತಗೊಳ್ಳೋದಕ್ಕೆ ಒಂದು ಟನ್ಗೆ 700 ರೂಪಾಯಿನ ಚಾರ್ಜನ್ನು ಫಿಕ್ಸ್ ಮಾಡಿದರು. ಆದರೆ ನಮ್ಮ ಶಾಸಕರು ಅದನ್ನು ಯಾವುದೇ ರೀತಿ ಕೊಡಬಾರ್ದು, ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸದ ಘಟಕ ಇರೋದ್ರಿಂದ ಎಲ್ಲ ಕೂಡ ಉಚಿತವಾಗಿ ತಗೋಬೇಕು ಅನ್ನೋ ಒಂದು ಆದೇಶವನ್ನು ಕೂಡ ಹೊರಡಿಸಿ ನಮ್ಮ ಗ್ರಾಮವನ್ನು ಸ್ವಚ್ಛ ಗ್ರಾಮ ಇಡೋದಕ್ಕೆ ಅವರು ಕೂಡ ಹಬ್ಬದ ಒಂದು ಉತ್ತಮವಾದಂತಹ ಕಾಣಿಕೆ ಕೂಡ ಇದೆ.
ನಮಸ್ತೆ. ಕಸಿಂದು ಎಲ್ಲ ಕಡೆ ಕಸಿನ ಸಮಸ್ಯೆ ಎಲ್ಲ ಕಡೆ ಇದೆ. ಅಂದರೆ ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಪಂಚಾಯಿತಿ ಮಾಡಬೇಕು ಅಂತ ಕನಸನ್ನು ಹೊತ್ತು ಬಂದೆ. ಅದು ಇವತ್ತಿನ ದಿವಸ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಉಪಯೋಗ ಆಗಿದೆ. ಮುಂದಿನ ದಿನದಲ್ಲಿ ಎಲ್ಲ ಟೋಟಲ್ ಪಂಚಾಯತಿನ ಒಂದು ಕಸಮುಕ್ತ ಪಂಚಾಯಿತಿ ಮಾಡೋದಕ್ಕೆ ಎಲ್ಲ ಸದಸ್ಯರುಗಳ ಸಹಕಾರವನ್ನು ನಾನು ಕೇಳೋದಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ನಮ್ಮ ಸದಸ್ಯರಾದಂಥ ಚಂದ್ರಶೇಖರ್ ಸರ್ ಅವರು ಸಹ ಈ ಹೊಣೆಗಾರಿಕೆಯನ್ನು ಹೊತ್ತಿದ್ದಾರೆ. ಅವರು ಈ ಕೆಲಸನ ಸಕ್ಸಸ್ಫುಲ್ ಆಗಿ ನಡೆಸ್ಕೊಡ್ಲಿ, ಮುಂದಿನ ದಿನದಲ್ಲಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀಲಿ ಅಂತ ಆಶಿಸ್ತಾ, ಮತ್ತು ಈ ಕಸಿಂದ ಏನಿದೆಯೋ ಅದಕ್ಕೆ ಸಹಕಾರ ಕೊಟ್ಟಂತ ನಮ್ಮ ಎಸ್ ಟಿ ಸೋಮಶೇಖರ್ ಸರ್ ಅವರಿಗೆ ನಾನೊಂದು ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತೀನಿ.